ಅಪ್ಪನವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕು ಕರ್ನಾಟಕ ಶೋಷಿತ ಸಂಸ್ಥೆಗಳ ಮಹಾ ಒಕ್ಕೂಟ ದಲಿತ ಹಿಂದುಳಿದ ಆದಿವಾಸಿ ಅಲೆಮಾರಿ ಅಲ್ಪಸಂಖ್ಯಾತ ಮತ್ತು ಜನಪರ ಸಂಘಟನೆಗಳನ್ನೊಳಗೊಂಡ ಈ ಶೋಷಿತರ ಜಾಗೃತ ಸಮಾವೇಶವನ್ನು ಉದ್ಘಾಟನೆ ಮಾಡಿದಂಥ ನಮ್ಮೆಲ್ಲರ ನಾಯಕರು ಜನಪ್ರಿಯ ಮುಖ್ಯಮಂತ್ರಿಗಳಂಥ ಸನ್ಮಾನ್ಯ ಸಿದ್ದರಾಮಯ್ಯನವರೇ ಈ ಕಾರ್ಯಕ್ರಮದ ಅಧ್ಯಕ್ಷನ್ನು ವಹಿಸಿರುವ ಸನ್ಮಾನ್ಯ ರಾಮಚಂದ್ರಪ್ಪನವರೇ ಮತ್ತು ಅವರ ಜೊತೆಯಲ್ಲಿ ಸಹಕರಿಸಿದ್ದನ್ನು ಅದ್ದೂರಿಯಾದಂಥ ಮಾಡಿದಂಥ ಎಲ್ಲ ಮುಖಂಡರೇ ಶಾಸಕರೇ ಸಚಿವರೇ ಮತ್ತು ಎಲ್ಲ ಶೋಷದ ವರ್ಗದ ಎಲ್ಲ ಮುಖಂಡರೆ ಇಲ್ಲಿ ಬಂದಿರುವ ನೆರೆದಿರುವ ಎಲ್ಲ ಅಣ್ಣ ತಮ್ಮಂದರೆ ಅಕ್ಕ ತಂಗಿರೇ ವೇದಿಕೆ ಮೇಲೆ ಉಪಿಸ್ತ ಎಲ್ಲ ಮುಖಂಡರೇ ಸಂತಸ್ ಸದಸ್ಯರೇ ಮಾಜಿ ಸಂತಸ್ ಸದಸ್ಯರೇ ಈ ದಿನ ಇದೊಂದು ಅಭೂತಪೂರ್ವ ಅಂತ ಕಾರ್ಯಕ್ರಮ ನಿಜವಾಗಲೂ ಕೂಡ ಜಾಗೃತಿ ಮಾಡುವಂಥ ಕಾರ್ಯಕ್ರಮದಲ್ಲಿ ಇದನ್ನು ಜವಾಬ್ದಾರಿ ತೆಗೆದುಕೊಂಡಿದ್ದವರು ಯಶಸ್ವಿಯಾಗಿದ್ದಾರೆ ನಾವು ಈ ರಾಷ್ಟ್ರಕ್ಕೆ ಸ್ವತಂತ್ರ ತರಬೇಕಾದಾಗ ಎಲ್ಲ ವರ್ಗದ ಜನರು ಕೂಡ ಪ್ರಾಣ ಬಲಿದಾನವನ್ನು ಕೊಟ್ಟು ಜೈಲು ವಾಸ ಮಾಡಿ ಮಹಾತ್ಮ ಗಾಂಧಿಯವರ ನಾಯಕತ್ವದಲ್ಲಿ ಪಂಡಿತ್ ಜವಹರ್ಲಾಲ್ ನೆಹರು ಮೌಲಾನಾ ಆಜಾದ್ ಅವರು ಸುಭಾಷ್ ಚಂದ್ರ ಬೋಸ್ ವಲ್ಲಭಾಯ್ ಪಟೇಲ್ ಇಂಥ ಮಹಾನ್ ಚೇತನೆಗಳು ಒಂದು ಕನಸನ್ನು ಕಂಡಿದೆ ಸಮಾಜದಲ್ಲಿ ಸುಧಾರಣೆ ಆಗಬೇಕು ಯಾವ ಉದ್ದೇಶಕ್ಕೆ ಸ್ವಾತಂತ್ರ್ಯವನ್ನು ಪಡೀಬೇಕಂದರೆ ಈ ರಾಷ್ಟ್ರದ ಕಟ್ಟಕಡೆಯ ವ್ಯಕ್ತಿಗೆ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸಮಾನತೆಯನ್ನು ಕಂಡುಕೊಳ್ಳೋದಕ್ಕೆ ಈ ರಾಷ್ಟ್ರವನ್ನು ಸ್ವತಂತ್ರವನ್ನು ಪಡೀಬೇಕು ಅಂತ ಘೋಷಣೆ ಮಾಡಿ ತದನಂತರ ಸ್ವಾತಂತ್ರ್ಯ ಬಂದ ಮೇಲೆ ಮಹಾತ್ಮ ಗಾಂಧಿ ಪಂಡಿತ್ ಜವಾಹರ್ಲಾಲ್ ನೆಹರು ಅಂತ ಎಲ್ಲ ಹಿರಿಯರು ಸೇರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ಸಂವಿಧಾನವನ್ನು ಬರೆಯುವಂಥ ಅವಕಾಶವನ್ನು ಮಾಡಿ ಕೊಟ್ಟಿದಾಗ ಬಹುತೇಕ ಜಗತ್ತಿನಲ್ಲಿ ಅತಿ ಶ್ರೇಷ್ಠವಾದಂಥ ಒಂದು ಸಂವಿಧಾನವನ್ನು ಈ ರಾಷ್ಟ್ರಕ್ಕೆ ಕೊಟ್ಟಿದ್ದಾರೆ ಈ ರಾಷ್ಟ್ರದ ಕಟ್ಟಕಡೆ ವ್ಯಕ್ತಿ ಯಾವುದೇ ಧರ್ಮ ಆಗಲಿ ಯಾವುದೇ ಜಾತಿ ಆಗಲಿ ಯಾವುದೇ ಉಪಜಾತಿ ಆಗಲಿ ಅವರೆಲ್ಲರಿಗೂ ಕೂಡ ಸಮವಾದಂಥ ಹಕ್ಕನ್ನು ಇದೆ ಅನ್ನೋದನ್ನ ಈ ಸಂವಿಧಾನ ಹೇಳ್ತಾರೆ ಈಗಾಗಲೇ ಇದರ ಬಗ್ಗೆ ಸಂವಿಧಾನವನ್ನು ಪ್ರತಿ ಕಾರ್ಯಕ್ರಮದಲ್ಲಿ ಕೂಡ ನಾವು ಓದಬೇಕು ಅನ್ನೋದನ್ನ ಒಂದು ತೀರ್ಮಾನ ಕರ್ನಾಟಕ ಸರ್ಕಾರ ಇದನ್ನು ಪ್ರಸ್ತಾವನೆಯನ್ನು ಮಂದಿಸಿದಂಥ ಸನ್ಮಾನ್ಯ ಮಹದೇವಪ್ಪನವರು ಕೂಡ ಇಲ್ಲೇ ಇದ್ದಾರೆ ಬಹಳ ಇವತ್ತು ರಿಪಬ್ಲಿಕ್ ಡೇ ದಿನ ಇದನ್ನು ಚಾಲನೆ ಕೊಟ್ಟಿದ್ದೀವಿ ಫೆಬ್ರವರಿ ಇಪ್ಪತ್ನಾಲ್ಕು ಇಪ್ಪತ್ತೈದರಂದು ಬಹಳ ದೊಡ್ಡ ಪ್ರಮಾಣದಲ್ಲಿ ಈ ಸಂವಿಧಾನವನ್ನು ಇಡೀ ಗ್ರಾಮ ಪಂಚಾಯಿತಿ ಲೆವೆಲ್ಗೆ ತೆಗೆದುಕೊಂಡೋಗಿ ಅಲ್ಲಿಂದ ನಾವು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಬೇಕು ಅಂತ ಒಂದು ನಿರ್ಣಯವನ್ನು ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಒಟ್ಟಾರೆ ಸೇರಿ ಈ ತೀರ್ಮಾನವನ್ನು ಕ್ಯಾಬಿನೆಟ್ ತೀರ್ಮಾನ ತೆಗೆದು ಮಹತ್ತರವಾದ ತೀರ್ಮಾನಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಡಿದ್ದಾರೆ ಎಸ್ಸಿ ಎಸ್ ಟಿ ಪಿ ಟಿ ಎಸ್ ಇಪ್ಪತ್ನಾಲ್ಕು ಪಾಯಿಂಟ್ ಒನ್ ಪರ್ಸೆಂಟ್ ಮಾಡಿ ಈ ರಾಷ್ಟ್ರದ ಆಯುವ್ಯಯದಲ್ಲಿ ಇಪ್ಪತ್ನಾಲ್ಕು ಪಾಯಿಂಟ್ ಒನ್ ಪರ್ಸೆಂಟನ್ನು ಕೊಟ್ಟು ಈ ಸಮಾಜದಲ್ಲಿ ಸುಧಾರಣೆ ಆಗಬೇಕು ಸಮಾನತೆಯನ್ನು ಕಾಣಬೇಕು ಅಂತೇಳಿ ಒಂದು ಅತಿ ದೊಡ್ಡ ತೀರ್ಮಾನವನ್ನು ಹಿಂದಿನ ಸರ್ಕಾರದಲ್ಲಿ ತೆಗೆದುಕೊಂಡು ಆಂಜನೇಯನವರೆಗೂ ಮಂತ್ರಿಯಾಗಿ ನಿಜವಾಗ್ಲೂ ಕೂಡ ಇದೊಂದು ಮೈಲಿಗಲ್ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದಂಥ ಈ ಕಾರ್ಯಕ್ರಮದಿಂದ ಶೋಷಿತ ವರ್ಗಗಳಲ್ಲಿ ಎಲ್ಲರಿಗೂ ಕೂಡ ಸಮಾನವಾಗಿ ಬಾಳಲಿಕ್ಕೆ ಅವಕಾಶ ಸಿಗ್ತದೆ ಬಡ್ಜೆಟ್ಟನ್ನು ಪ್ರಾವಿಜನ್ ಮಾಡಿದ್ದಾರೆ ಅಂದರೆ ಇದು ಭಾರತದಲ್ಲಿ ಮೊದಲು ಆಂಧ್ರ ಆದರೆ ಎರಡನೇದು ಕರ್ನಾಟಕ ರಾಜ್ಯ ಇದು ಇತಿಹಾಸ ಪಟುಗಳಿಗೆ ಹೋಗಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿ ಅದಾದ ಮೇಲೆ ಏನು ಗ್ಯಾರಂಟಿಗಳನ್ನು ಹಿಂದಿನ ಸರ್ಕಾರದಲ್ಲಿ ಕೊಟ್ಟಿದ್ದು ಸಂಪೂರ್ಣವಾಗಿ ಅವನ್ನ ಯಶಸ್ವಿಯಾಗಿ ಮಾಡಿ ಇವತ್ತು ನಾವು ಏನು ಘೋಷಣೆ ಮಾಡಿದ್ದೀವಿ ಐದು ಗ್ಯಾರಂಟಿಗಳನ್ನು ಯಶಸ್ವಿಯಾಗಿ ಜಾರಿ ಮಾಡಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳ ಹೋರಾಟ ವರ್ಗೀಕರಣದ ವಿಷಯದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಧ್ಯಕ್ಷರಾದಂಥ ಶಿವಕುಮಾರ್ ಅವರು ಸಿದ್ದರಾಮಯ್ಯನವರು ಮಾಡಿದಂಥ ಇತಿಹಾಸ ಸುವರ್ಣಾಕ್ಷಿಗಳಲ್ಲಿ ಬರೀಬೇಕಾಗ್ತದೆ ಇಪ್ಪತ್ತೈದು ಮೂವತ್ತು ವರ್ಷಗಳ ಹೋರಾಟಕ್ಕೆ ಸಂವಿಧಾನವನ್ನು ತಿದ್ದುಪಡಿ ತಂದು ಸಾಮಾಜಿಕ ಶೈಕ್ಷಣಿಕ ಸಮಾನತೆಯನ್ನು ಈ ಶೋಷಿತ ವರ್ಗಗಳಲ್ಲಿ ಅತಿ ಹಿಂದುಳಿದ ಅತಿ ಶೋಷಿತವಾದಂತ ವರ್ಗಗಳಿಗೆ ಕೊಡಬೇಕು ಅಂತ ಈ ವರ್ಗೀಕರಣದ ವಿಷಯವನ್ನು ಜಾರಿಗೆ ತಂದಂತ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಶೇಷವಾದ ಧನ್ಯವಾದಗಳನ್ನು ನಾವು ತಿಳಿಸಬೇಕಾಗ್ತದೆ ಇತಿಹಾಸಕ್ಕೆ ಹೋಗ್ತದೆ ಇದು ಯಾರ ಕಾಲದಲ್ಲಿ ಆಗಲಿಲ್ಲ ಮೂವತ್ತು ವರ್ಷದ ಹೋರಾಟ ಮಾಡಿದ್ವಿ ಆ ಹೋರಾಟಕ್ಕೆ ಶಾಶ್ವತವಾದ ಪರಿಹಾರವನ್ನು ಕಂಡಿಡಿದ್ದಾರೆ ಕೇಂದ್ರ ಸರ್ಕಾರಕ್ಕೆ ರೆಕಮೆಂಡ್ ಮಾಡಿದರೆ ಸಂವಿಧಾನ ತಿದ್ದುಪಡಿ ಮಾಡಿ ಈ ಶೋಷಿತ ಸಮಾಜಗಳು ಏನಿದಿವೆ ಎಸ್ ಸಿ ಎಸ್ ಟಿಯಲ್ಲಿ ಎಲ್ಲರೂ ಸಮವಾಗಿ ಹಂಚಿಕೊಂಡು ಬಾಳಿ ಬದುಕೋಣ ನೂರ ಒಂದು ಜಾತಿಗಳಿವೆ ಅವರೆಲ್ಲರಿಗೂ ಕೂಡ ಒಂದು ದಾರಿಯನ್ನು ತೋರಿಸಿದ್ದಾರೆ ಅದನ್ನು ಎಷ್ಟು ಕೊಂಡಾಡಿದ್ರು ಸಾಲದು ಆ ಧೈರ್ಯ ಕೆಚ್ಚದೆ ಅವರಿಗೆ ಸನ್ಮಾನ್ಯ ಮೊದಲು ಪ್ರಾರಂಭ ಆಂಜನೇಯನವರು ಮಾಡಿದ್ರು ಮಹದೇವಪ್ಪನವರು ಅದಕ್ಕೆ ಪೂರ್ಣಿ ಮಾಡಿದ್ದಾರೆ ಆ ಕೆಲಸವನ್ನು ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ತಲುಸ್ತೇನೆ ಮ್ಯಾನಿಫೆಸ್ಟೋ ಸಮಿತಿಯಲ್ಲಿ ಮೊಟ್ಟ ಮೊದಲನಾಗಿ ಘೋಷಣೆ ಮಾಡಿದಂಥ ಪರಮೇಶ್ವರ್ ಅವರಿಗೆ ಗೃಹ ಸಚಿವರಿಗೆ ನಾನು ಧನ್ಯವಾದಗಳು ತಿಳಿಸ್ತೀನಿ ಕ್ಯಾಬಿನೆಟ್ನ ಎಲ್ಲ ಸಚಿವರಿಗೂ ಕೂಡ ಧನ್ಯವಾದ ಸಲ್ಲಿಸ್ತೀನಿ ಒಂದು ಯುನಾನಿಮಸ್ ಆಗಿ ಅವಿರೋಧವಾಗಿ ತೀರ್ಮಾನವನ್ನು ಮಾಡಿ ಯಾವ ಹೋರಾಟ ಮಾದಿಗೆ ಹೋರಾಟ ಸಮಿತಿಗಳು ಮಾದಿಗೆ ದಂಡೋರು ಸಮಿತಿಗಳು ಅಂತ ಹಲವಾರು ಹೋರಾಟ ಸಂಘಗಳು ಇದಕ್ಕಾಗಿ ಹೋರಾಟ ಮಾಡಿದೆವು ಅದಕ್ಕೆ ಫಲವನ್ನು ಕೊಟ್ಟಿದ್ದಾರೆ ಅದಕ್ಕೆ ನಾನು ಅಭಿನಂದಿಸ್ತೇನೆ ಶೋಷಿತ ವರ್ಗದಲ್ಲಿ ನೂರಾರು ಜಾತಿಗಳಿವೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ ಅವರ ಕನಸು ನನಸಾಗಬೇಕಾದ್ರೆ ಗಾಂಧೀಜಿಯವರ ಕನಸು ನನಸಾಗಬೇಕಾದ್ರೆ ಶೋಷಿತ ವರ್ಗಗಳಲ್ಲಿ ಇರುವ ಕಟ್ಟಕಡೆಯ ವ್ಯಕ್ತಿಗೆ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸಮಾನತೆಯನ್ನು ಕಂಡಾಗ ಅದು ರಾಮರಾಜ್ಯ ಅನ್ನಿಸ್ಕೊಳ್ತದೆ ಅದಕ್ಕಾಗಿ ತಾವು ಪಡೆತೊಟ್ಟು ಕೆಲಸ ಮಾಡಿದಿರಿ ಆ ಕೆಲಸ ಮಾಡಿರೋದ್ರಿಂದ ಎಲ್ಲ ವರ್ಗದಲ್ಲಿ ಇದ್ದಾರೆ ಬಡವರು ಎಲ್ಲ ವರ್ಗದಲ್ಲಿ ಬಡವರು ಇದ್ದಾರೆ ಅವರೆಲ್ಲರೂ ಕೂಡ ಸಮಾನವಾದ ಅವಕಾಶವನ್ನು ಮಾಡಿಕೊಡಬೇಕು ಸಮಾಜ ಕಲ್ಯಾಣ ಇಲಾಖೆ ಒಂದೇ ಅಲ್ಲ ಎಲ್ಲ ಇಲಾಖೆಗಳಲ್ಲಿ ಕೂಡ ಈ ಸಮಾನತೆಯನ್ನು ಕಾಣುವಂಥ ಕಾರ್ಯಕ್ರಮವನ್ನು ಮಾಡಬೇಕು ಎಲ್ಲ ವರ್ಗದ ಜನರಿಗೂ ಕೂಡ ಎಲ್ಲ ಸಮಾಜಗಳಲ್ಲೂ ಕೂಡ ಬಡವರಿದ್ದಾರೆ ಅವರೆಲ್ಲರಿಗೂ ಕೂಡ ಕೆಲಸ ಮಾಡುವಂಥ ಕಾರ್ಯಕ್ರಮವನ್ನು ರೂಪಿಸ್ಕೊಂಡಿದ್ದೀರಿ ತಾವಿದನ್ನು ಯಶಸ್ವಿಯಾಗಿ ಮಾಡ್ಕೊಂಡು ಬಂದಿದ್ದೀರಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ತೀರಿ ನಾವೆಲ್ಲ ನಿಮ್ಮ ಜೊತೆಯಲ್ಲಿ ಇದ್ದೇವೆ ಇವತ್ತು ಇದು ರುಜುವಾತಾಗಿದೆ ಜಾಗೃತಿ ಮೂಡಿಸಿದ್ದಾರೆ ಯಾವ ಸಮುದಾಯಗಳು ಶೋಷಿತಕ್ಕೆ ಸಿಕ್ಕಿವೆ ಅವರೆಲ್ಲ ಮೇಲೆತ್ತುವಂಥ ಕೆಲಸ ನಿಮ್ಮ ಮೇಲೆ ದೊಡ್ಡ ಜವಾಬ್ದಾರಿ ಇದೆ ಆ ಕೆಲಸವನ್ನು ನೀವು ಮಾಡ್ತೀರಿ ಅಂಥೇಳಿ ಅದಕ್ಕೆ ಸಂಪೂರ್ಣವಾಗಿ ನಾವೆಲ್ಲ ನಿಮ್ಮ ಜೊತೆಯಲ್ಲಿ ನಿಂತಿದ್ದೀವಿ ಅಂಥೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ ಜೈ ಹಿಂದ್ ಜೈ ಕನ್ನ ಇನ್ನ ಕೇವಲ ಹತ್ತು ನಿಮಿಷಗಳಲ್ಲಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಭಾಷಣ ಪ್ರಾರಂಭ ಮಾಡಿ